ಬಿಜೆಪಿಯಿಂದ ಗಾಂವ ಚಲೋ ಅಭಿಯಾನ. ಕೆಂಪವಾಡದಲ್ಲಿ ಶ್ರೀಮಂತ ಪಾಟೀಲ ಉಪಸ್ಥಿತಿಯಲ್ಲಿ ಪೂರ್ವಭಾವಿ ಸಭೆ. ಬಿಜೆಪಿ ಪಕ್ಷದಿಂದ ಫೆಬ್ರವರಿ 9ರಿಂದ 12ರವರೆಗೆ ನಡೆಯಲಿರುವ ಗಾಂವ ಚಲೋ ಅಭಿಯಾನದ ಪೂರ್ವಭಾವಿ ಸಭೆಯು ಕೆಂಪವಾಡದಲ್ಲಿ ಮಾಜಿ ಸಚಿವರಾದ ಶ್ರೀಮಂತ ಪಾಟೀಲ ಉಪಸ್ಥಿತಿಯಲ್ಲಿ ನಿನ್ನೆ ಸಂಜೆ ಸಂಪನ್ನಗೊಂಡಿತು. ಚಿಕ್ಕೋಡಿ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಮತ್ತು ಕಾಗವಾಡ ಮಂಡಲದ ವತಿಯಿಂದ ಫೆಬ್ರವರಿ 9ರಿಂದ ಫೆಬ್ರವರಿ 12ರವರೆಗೆ ನಡೆಯಲಿರುವ ಗಾಂವ ಚಲೋ ಅಭಿಯಾನ ಪ್ರವಾಸಿ ಕಾರ್ಯಕರ್ತರ ಮತ್ತು ಗ್ರಾಮ ಸಂಚಾಲಕರ ಪೂರ್ವಭಾವಿ ಸಭೆಯನ್ನು ಕೆಂಪವಾಡದ ಮಾಜಿ ಸಚಿವರ ಕೇಂದ್ರ ಕಚೇರಿಯಲ್ಲಿ ಮಾಜಿ ಸಚಿವರು ಹಾಗೂ ಕಾಗವಾಡ ಮತಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀಮಂತ ಪಾಟೀಲ್ ಅವರ ಉಪಸ್ಥಿತಿಯಲ್ಲಿ ಶ್ರೀರಾಮನ ಭಾವಚಿತ್ರದ ಪೂಜೆಯೊಂದಿಗೆ ಪ್ರಾರಂಭಿಸಲಾಯಿತು. ಸಭೆಯಲ್ಲಿ ಪಕ್ಷದ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರೊಂದಿಗೆ ಪಕ್ಷ ಸಂಘಟನೆ ಹಾಗೂ ಪಕ್ಷದ ಕಾರ್ಯಗಳ ಕುರಿತು ಚರ್ಚಿಸಲಾಯಿತು.
ನಮ್ಮ ಬಸವರಾಜ್ ಅವರೇ, ಶಿವಾನಂದ ಅವರೇ, ತಮ್ಮಣ್ಣ ಪಾಶೆಟ್ಟಿ ಅವರೇ, ಅಮೃತ್ ಕುಲಕರ್ಣಿ ಅವರೇ, ನಮ್ಮ ಕಪಿಲಿ ವಕೀಲ್ ಅವರೇ, ಇಲ್ಲಿ ಕೂತಂತ ನಮ್ಮೆಲ್ಲ ಬಂಧುಗಳೇ, ಈಗ ಕೆಲವೇ ದಿವಸದಲ್ಲಿ ಅಂದ್ರೆ ಒಂದು
231ಕ್ಕೂ ಒಂದು ಬುಟ್ಟಿ ಗೊಬ್ಬರ ಆದ್ರೂ ಕೂಡ ಅಷ್ಟು ಸಂಖ್ಯೆ ಇರಬೇಕಾಗಿತ್ತು. ಆದ್ರೆ ಅಷ್ಟು ಸಂಖ್ಯೆ ನಿಮ್ ಕಡೆ ಹೊಂದಿಸ್ಲಿಕ್ಕೆ.
ಇದೇ ವೇಳೆ ನೂತನವಾಗಿ ಭಾರತೀಯ ಜನತಾ ಪಕ್ಷದ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಸತೀಶ್ ಅಪ್ಪಾಜಿಗೋಳ್ ಅವರು ಪ್ರಥಮ ಬಾರಿಗೆ ಕೆಂಪವಾಡದ ತಾತ್ಯ ಅವರ ಕಚೇರಿಗೆ ಆಗಮಿಸಿದ್ದು, ಅವರನ್ನು ಶ್ರೀಮಂತ ಪಾಟೀಲ್ ಅವರು ಪ್ರೀತಿಯಿಂದ ಸತ್ಕರಿಸಿ ಅಭಿನಂದನೆ ಕೋರಿದರು. ಈ ಸಮಯದಲ್ಲಿ ಬಿಜೆಪಿ ಬೆಳಗಾವಿ ವಿಭಾಗ ಸಹ ಪ್ರಭಾರಿಗಳಾದ ಬಸವರಾಜ್ ಯಂಕಂಚಿ, ಬಿಜೆಪಿ ಕಾಗವಾಡ ಮಂಡಲ ಅಧ್ಯಕ್ಷರಾದ ತಮ್ಮಣ್ಣ ಪಾರ್ಶೆಟ್ಟಿ, ಚಿಕ್ಕೋಡಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಾನಂದ್ ನವಿನಾಳಿ, ಅಮೃತ್ ಕುಲಕರ್ಣಿ, ಚಿಕ್ಕೋಡಿ ಜಿಲ್ಲಾ ಮಾಜಿ ಪ್ರಧಾನ ಕಾರ್ಯದರ್ಶಿ ನಿಂಗಪ್ಪ ಖೋಕ್ಲೆ, ಬಿಜೆಪಿ ಚಿಕ್ಕೋಡಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ದೀಪಕ್ ಪಾಟೀಲ್, ಬಿಜೆಪಿ ಚಿಕ್ಕೋಡಿ ಜಿಲ್ಲಾ ಎಸ್ಟಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಕೆಂಪವಾಡೆ, ಬಿಜೆಪಿ ಚಿಕ್ಕೋಡಿ ಜಿಲ್ಲಾ ಸಾಮಾಜಿಕ ಜಾಲತಾಣದ ಸಂಚಾಲಕರಾದ ಪ್ರಸಾದ್ ಪಚಂಡಿ, ಮುಖಂಡರಾದ ರಾಕೇಶ್ ಪಾಟೀಲ್, ಅರುಣ್ ಗಣೇಶ್ವಾಡಿ, ಸುಧಾಕರ್ ಭಗತ್, ಪ್ರಕಾಶ್ ಚೌಗ್ಲಿ, ಕಾಕಾಸಾಬ್ ಚೌಗ್ಲಿ, ಸಚಿನ್ ಕವಟಗಿ, ರಾಮ್ ಸೊಡ್ಡಿ, ಕಿರಣ್ ಯಂದ್ಗೌಡರ್, ಬಸಗೌಡ ಪಾಟೀಲ್, ನಿಂಗಪ್ಪ ಮಾಲ್ಗಾವಿ, ರಾಜು ಪಾಟೀಲ್, ಈಶ್ವರ್ ಕುಂಬಾರೆ, ಚೇತನ್ ಘೋಡ್ಕೆ, ಅವಾಸಾಬ್ ಚೌಹಾಣ್, ದೊಂಡಿರಾಮ್ ಅವಳೇಕರ್, ಸಿದ್ದು ಖೋತ್, ತಾತ್ಯಾಸಾಬ್ ಸೂರ್ಯವಂಶಿ, Shankar Doddanavar, Bapu Patil, Pintu Munje, Ravindra Bhosle, Rama Erandole, Tukaram Rasal, Kapil Gurav, Pintu Kamble, Mahaling Honwad, Sambhaji Pawar, Dayanand Mirji, Kallappa Borgavi, SD Mirji, Malik Mulla, Muddu Mulla, Jeetu Shinde ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹಾಗೂ ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತಾರ್ದಾಳೆ.